ನಮಸ್ಕಾರ ವೀಕ್ಷಕರೇ, B L S Food Vlogಗೆ ಸ್ವಾಗತ. ಈ ದಿನ ನಾವು ಹೆಸರು ಕಾಳು ಹಾಗೆ ಸಬ್ಸಿಗೆ ಸೊಪ್ಪಿನ ಪಲ್ಯ, ಇದನ್ನು ಹಿಂಡಿ ಪಲ್ಯ ಅಂತಲೂ ಹೇಳ್ತಾರೆ. ಹಾಗೆ ಇದು ಉತ್ತರ ಕನಾ೯ಟಕ ಸ್ಪೆಷಲ್ ಅಂದರೆ ತಪ್ಪಾಗೋದಿಲ್ಲ, ಯಾಕೆಂದರೆ ಆ ಸೈಡು ಕಾಳುಗಳ ಪಲ್ಯ ತುಂಬ ಚೆನ್ನಾಗಿ ಮಾಡ್ತಾರೆ. ಇದ್ರ ಇದನ್ನು ಮಾಡೋ ರೀತಿ ನೋಡ್ಕೊಳ್ಳೋಣ. ನಾನಿಲ್ಲಿ ಕಡಾಯಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸಿದ್ದೀನಿ. ಇದು ಬಿಸಿ ಆದಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನ್ ಸಾಸಿವೆನ ಹಾಕಿದ್ದೀನಿ. ಇದು ಚಟಪಟ ಅಂತ ಸಿಡಿದಾಗ ಎರಡರಿಂದ ಮೂರು ಈರುಳ್ಳಿ, ಇದು ಸಣ್ಣದಾಗಿರೋ ಈರುಳ್ಳಿ ಆದ್ ಆಗಿರೋದ್ರಿಂದ ಎರಡರಿಂದ ಮೂರು ತೊಗೊಂಡಿದ್ದೀನಿ. ದಪ್ಪ ಇದ್ದರೆ ಒಂದು ಅಥವಾ ಎರಡು ಹಾಕಿದ್ರೂ ಸಾಕು. ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಹಿಂಗನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪನ್ನು ಸಹ ಈಗ ಸೇರಿಸ್ಕೊಂಡಿದ್ದೀನಿ. ಮುಂಚೆನೇ ನಾವು ಎಣ್ಣೆಲಿ ಹಾಕಿದ್ರೆ ಕರಿಬೇವು ಸೊಪ್ಪು ಕಪ್ಪಗಾಗೋಗುತ್ತೆ, ಅದಕ್ಕೋಸ್ಕರ ಈರುಳ್ಳಿ ಜೊತೆ ಸೇರಿಸಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಬೇಕು ಅಂದರೆ ಈರುಳ್ಳಿ ತುಂಬ ಫ್ರೈ ಆಗಬಾರ್ದು, ಆ ರೀತಿ ನೋಡ್ಕೋಬೇಕು. ಈ ಸಂದರ್ಭದಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ. ಆಗ ಈರುಳ್ಳಿ ಸಾಫ್ಟ್ ಆಗುತ್ತೆ. ಹಾಗೆ ಚಿಕ್ಕದಾದ ಒಂದು ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ, ಅದನ್ನು ಸಹ ಸಣ್ಣದಾಗಿ ಹೆಚ್ಚಿ ಸೇರಿಸಿದ್ದೀನಿ. ಇದನ್ನು ಸಹ ಈರುಳ್ಳಿ ಜೊತೆ ಫ್ರೈ ಮಾಡಬೇಕು. ಇದು ಫ್ರೈ ಆಗ್ತಿರುವಾಗ ಕಾಲು ಟೀ ಸ್ಪೂನ್ ಅರಿಶಿಣನ ಸಹ ಸೇರಿಸಿದ್ದೀನಿ. ಇಲ್ಲಿ ನಾನು ಕಾಲು ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು ಕಟ್ಟು ದಪ್ಪ ಇತ್ತು, ಅದರಲ್ಲಿ ಕಾಲು ಭಾಗಕ್ಕೆ ಸ್ವಲ್ಪ ಜಾಸ್ತಿ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಈ ಪೇಸ್ಟಲ್ಲಿ ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪನ್ನು ಸೇರಿಸಿ ತರ್ತರಿಯಾಗಿ ಮಿಕ್ಸಿ ಮಾಡಿರೋದು ಅದನ್ನು ಸಹ ಸೇರಿಸಿದ್ದೀನಿ. ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ನೀರನ್ನು ಸೇರಿಸಿ ಫ್ರೈ ಮಾಡೋದ್ರಿಂದ ಸೊಪ್ಪು ಸಾಫ್ಟ್ ಆಗುತ್ತೆ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇಡೋಣ. ನೋಡಿ, ಈಗ ಸಾಫ್ಟ್ ಆಗ್ತಾ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ನೀವು ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳನ್ನು ಸ್ವಲ್ಪ ಜಜ್ಜಿ ಸೇರಿಸಿ, ಆಗ ಅದರ ಘಮ ಚೆನ್ನಾಗಿ ಬರುತ್ತೆ. ಮುಂಚೆನೇ ನಾನು ಸೇರಿಸಿಲ್ಲ, ಈ ಸಂದರ್ಭದಲ್ಲಿ ಸೇರಿಸಿದ್ದೀನಿ. ಹಾಗೆ ಗರಂ ಮಸಾಲ ಪುಡಿನೂ ಸಹ ಅರ್ಧ ಟೀ ಸ್ಪೂನಷ್ಟು ಸೇರಿಸಿದ್ದೀನಿ. ಈ ಸಂದರ್ಭದಲ್ಲಿ ಯಾಕೆ ಸೇರಿಸಿದ್ದೀನಿ ಅಂದರೆ ಬೆಳ್ಳುಳ್ಳಿನ ಇದು ತುಂಬ ಫ್ರೈ ಆಗಬಾರ್ದು, ಇದ್ರ ಜೊತೆ ಅದು ಹಬೆಲೇ ಬೇಯಬೇಕು. ಆಗ ಬೆಳ್ಳುಳ್ಳಿ ನಮಗೆ ಬಾಯಿಗೆ ಸಿಕ್ಕಿದಾಗ ಅದ್ರ ಪರಿಮಳನೇ ಚೆನ್ನಾಗಿ ಬರ್ತಾ ಇರುತ್ತೆ, ಆ ರೀತಿ ಫ್ರೈ ಆಗುತ್ತೆ ಅದು.
ಅದಕ್ಕೋಸ್ಕರ ನಾನು ಮುಂಚೆನೇ ಇದನ್ನು ಸೇರಿಸ್ಕೊಂಡಿಲ್ಲ. ಈಗ ಕಾಲು ಕಪ್ನಷ್ಟು ಹೆಸರು ಕಾಳನ್ನು ನಾನು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ್ದಾದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯೋಕೆ ಬಿಡೋಣ. ನೋಡಿ, ಈಗ ಎಲ್ಲನೂ ಹೆಸರು ಕಾಳು ಜೊತೆ ಚೆನ್ನಾಗಿ ಬೆರ್ತಿದೆ, ಚೆನ್ನಾಗಿ ಬೆಂದಿದೆ. ಹಾಗೆ ಇದು ನಿಮಗೆ ಸ್ವಲ್ಪ ನೀರು ಥರ ಬೇಕು ಅಂದರೆ ಸ್ವಲ್ಪ ನೀರನ್ನು ಸೇರಿಸಿ ಸಾರು ಥರ ಮಾಡ್ಕೋಬೋದು. ಅಂದರೆ ಇದು ಈ ರೀತಿ ಗಟ್ಟಿಯಾಗಿದ್ದರೆ ರೋಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಅನ್ನದ ಜೊತೆಯೂ ಸಹ ರುಚಿಯಾಗಿ ಬರುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಬಿಟ್ಟು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ನಿಮಿಷ ಕುದಿಯೋಕೆ ಬಿಡೋಣ. ನೋಡಿ, ಈ ರೀತಿ ಕುದೀತಾ ಇದೆ. ಈಗ ನಮ್ಮ Hinde palya ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ B L S food ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.